ಹಾಯ್, ನಮಸ್ತೆ, welcome back my YouTube channel. ಮಾತ ಎಂಚಲ್ಲರು ಸೌಖ್ಯ ಯಾನು ನಿಕಲ್ನ ಮೋಕೆದ ತುಳುನಾಡ ಪೊಣ್ಣು Village Star Harini Jayanthi channel ಹಿಡ್ದು ಇನಿಯಾನು ಒಂಜಿ ಚೂರು ಕನ್ನಡೋಡು ಪಾತೆರೊಡು ಪಂಡುದುಲ್ಲೆ. ಮಾತೆರ್ಲ ತುಳುನಾಡ ಜನತೆಲು ಮಾತೆರ್ಲ ಸಪೋರ್ಟ್ ಮಲ್ಪುಲೆ ಪ್ಲೀಸ್. ಬಲೆ ನಮ್ಮತ್ತೆ ವಿಡಿಯೋ ಸ್ಟಾರ್ಟ್ ಮಲ್ಪುಗ. ನಿಮಗೆಲ್ಲ ನನ್ನ ಈ ವಿಡಿಯೋ ವಿಡಿಯೋದ ಒಂದು ತಮ್ನೇಲ್ ನೋಡ್ಬಿಟ್ಟು ನೋಡಿಬಿಟ್ಟು ನಿಮಗೆ ಗೊತ್ತಿರ್ಬೋದು, ಸ್ವಲ್ಪ ಥಿಂಕ್ ಮಾಡಿರ್ಬೋದು ನಾನು ಯಾವ ವಿಷಯದ ಬಗ್ಗೆ, ಯಾವ ಟಾಪಿಕ್ ಬಗ್ಗೆ ನಾನು ಮಾತಾಡೋಕ್ಕೆ ಹೊರಟಿದ್ದೀನಿ ಅಂದರೆ, ನಮ್ಮ ತುಳುನಾಡಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಡೆದಂಥ ಎರಡು ಸಾವಿರದ ಹನ್ನೆರಡರ ಹನ್ನೆರಡನೇ ಇಸವಿಯಲ್ಲಿ ನಡೆದಂಥ ಒಂದು ಸೌಜನ್ಯ ಅನ್ನುವ ಒಂದು ಮುಗ್ಧ ಒಂದು ಹುಡುಗಿಯ ಮೇಲೆ ಆಗಿರುವ ಅನ್ಯಾಯದ ವಿರುದ್ಧ ನಾವು ಎಷ್ಟೋ ಕರ್ನಾಟಕದಲ್ಲಿ, ನಮ್ಮ ತುಳುನಾಡಲ್ಲಿ ಎಷ್ಟೋ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಇವಾಗ ಒಬ್ಬ ನಮ್ಮ ಕರ್ನಾಟಕದ ಒಬ್ಬ ಮುಸ್ಲಿಂ ಯುವಕ ಇದರ ಬಗ್ಗೆ ಒಂದು ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ ತುಂಬ ಒಂದು ಜನರಿಗೆ ಕೆಂಗಣ್ಣಾಗ್ಬಿಟ್ಟಿದ್ದಾರೆ. ಯಾಕಂತ ಹೇಳಿದರೆ, ಈ ಹುಡುಗನ ಹಿನ್ನೆಲೆ ಏನೂ ತಿಳಿಯದೆ ನಮ್ಮ ತುಳುನಾಡಿನ ಜನರು, ಅದು ಎಲ್ಲರಿಗೆ ಹೇಳ್ತಾ ಇಲ್ಲ ನಾನು, ಯಾರು ಇದರ ಮಾಹಿತಿ ತೇರಿ ತಿಳಿಯದೆ ತಪ್ಪು ಅಭಿಪ್ರಾಯ ಇಟ್ಕೊಂಡು ಆ ಹುಡುಗನ ಬಗ್ಗೆ ಇವು ಈ ಈ ಮುಸ್ಲಿಂ ಹುಡುಗ ಒಂದು ಹಿಂದೂ ವಿರೋಧಿ ಅನ್ನೋ ಒಂದು ಹೆಸರನ್ನು ಸುಮ್ಮ ಸುಮ್ಮನೆ ಆ ಹುಡುಗನ ಮೇಲೆ ಆಪಾದನೆ ಮಾಡಿರೋದು. ಎಲ್ಲರ ಎಲ್ಲರ ಹತ್ರ ನಾನು ಕೇಳ್ತಾ ಇರೋದು, ಆ ಹುಡುಗನ ಬಗ್ಗೆ ನಿಮ್ಗೇನಾದರೂ ತಪ್ಪು ಅಭಿಪ್ರಾಯ ಇದ್ದರೆ ದಯವಿಟ್ಟು ಆ ಹುಡುಗನ ಈ ಸಮೀರ್ ಎಮ್ ಡಿ ಅಂದರೆ ದೂತ ಅನ್ನುವ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಬಿಟ್ಟು ನೀವು ಅವರು ಇಷ್ಟು ದಿನದಲ್ಲಿ ಎಷ್ಟು ಯೂಟ್ಯೂಬ್ ಚಾನಲಲ್ಲಿ ಎಷ್ಟೊಂದು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದಾರೆ, ಅದು ಯಾವುದರ ಬಗ್ಗೆ ಅಪ್ಲೋಡ್ ಮಾಡಿದ್ದಾರೆ, ಅದರಲ್ಲಿ ಆ ಹುಡುಗನಿಗೆ ಏನು ಬೆನಿಫಿಟ್ ಇದೆ ಅಂದರೆ ಅವರು ಏನಕ್ಕೋಸ್ಕರ ನಮ್ಮ ಹಿಂದೂಗಳ ಬಗ್ಗೆ, ನಮ್ಮ ಹಿಂದೂ ಪುರಾಣದ ಬಗ್ಗೆ, ಹಿಂದೂ ದೇವ ದೈವ ದೇವರುಗಳ ಬಗ್ಗೆ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದಾರೋ, ನೀವು ಅವರ ಬಗ್ಗೆ ಏನೂ ತಿಳಿಯದೆ ಆ ಹುಡುಗನ ಬಗ್ಗೆ, ಆ ಆ ಹುಡುಗ ಹಿಂದೂ ವಿರೋಧಿ, ಅವನಿಗೆ ಏಕೆ ಸಪೋರ್ಟ್ ಮಾಡ್ತೀರಾ, ಹಾಗೆ ಹೀಗೆ ಅಂತ ನೀವು ಮಾತಾಡೋಕೆ ಹೊರಟಿದ್ದೀರಾ. ನಾನು ತಪ್ಪು ಅಂತ ತಿಳ್ಕೊ ಹೇಳ್ತಾ ಇದ್ದೀನಿ. ಏನು ಏನಕ್ಕೆ ಅಂತ ಹೇಳಿದರೆ, ಎಲ್ಲೂ ಆ ಹುಡುಗ ಹಿಂದೂ ವಿರೋಧ ವಿರೋಧ ಮಾಡುವಂಥ ಯಾವುದೋ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಅವರು ಎಲ್ಲಿ ಮಾಡಿದ್ದಾರೆ ಅಂದರೆ, ಏನು ಮಾಡಿದ್ದಾರೆ ಅಂದರೆ, ನಮ್ಮ ಹಿಂದೂ ಪುರಾಣಗಳ ಬಗ್ಗೆ ನಮಗೆಷ್ಟು ಗೊತ್ತಿದೆಯೋ ಗೊತ್ತಿಲ್ವೋ ನನಗಂತೂ ಗೊತ್ತಿಲ್ಲ. ನಿಜವಾಗಿ ಹೇಳ್ತಾ ಇದ್ದೀನಿ, ನನಗೆ ಭಗವದ್ಗೀತೆಯ ಬಗ್ಗೆ ಒಂದು ಸಾರಾಂಶನೂ ನನಗೆ ಗೊತ್ತಿಲ್ಲ.
ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಸ್ಟೋರಿಗಳನ್ನು ಓದಿದ್ದೀವಿ ಬಿಟ್ಟರೆ ಮತ್ತೆ ಏನೂ ಗೊತ್ತಿಲ್ಲ. ಮಹಾಭಾರತದ ಬಗ್ಗೆ ಗೊತ್ತಿಲ್ಲ, ರಾಮಾಯಣದ ಬಗ್ಗೆ ಗೊತ್ತಿಲ್ಲ. ನಾವು ಎಲ್ಲಿ ಎಡವಿದ್ದೀವಿ ಅಂದರೆ ನಮ್ಮ ಹಿಂದೂಗಳು ನಾವು ಮಾಡಿರುವಂಥ ತಪ್ಪು ಇನ್ನು ನಮ್ಮ ಮುಂದೆ ನಮ್ಮ ಮಕ್ಕಳು ಮಾಡಬಾರ್ದು. ನಾನು ಕೇಳ್ತಾ ಇರೋದು ನಮ್ಮ ಈ ರಾಜಕೀಯದವರು ಅಥವಾ ನಮ್ಮ ಈ ಏನು ಹೇಳ್ತೀವಿ ಈ ಅಧಿಕಾರ ಅಧಿಕಾರದವರಿಗೆ ನಾನು ಹೇಳ್ತಾ ಇರೋದು, ಒಂಜಿ ಒಂದು ಸಬ್ಜೆಕ್ಟ್ ನಮ್ಮ ಕರ್ ನಮ್ಮ ಹಿಂದೂಗಳ ಬಗ್ಗೆ ಇರುವ ಒಂದೇ ಒಂದು ಸಬ್ಜೆಕ್ಟ್ ಭಗವದ್ಗೀತೆನ ನಾವು ಎಲ್ಲ ಹಿಂದೂಗಳು ಹಿಂದೂಗಳು ತಿಳ್ಕೊಂಡಿದ್ರೆ ಇದರಲ್ಲಿ ಬರುವಂತಹ ತುಂಬ ವಿಷಯಗಳು ನಮಗೆ ಗೊತ್ತಿರು ಗೊತ್ತಾಗ್ತಾ ಹೋಗುತ್ತೆ. ಎಲ್ಲಿ ನಾವು ಹಿಂದೂಗಳಾಗಿ ನಮ್ಮ ಭಗವದ್ಗೀತೆಯ ಬಗ್ಗೆ ನಮಗೆ ಗೊತ್ತಿಲ್ಲದೆ ನಾವು ಹಿಂದೂಗಳಾಗಿ ಮಾತಾಡೋಕ್ಕೆ ಹೋಗಬಾರ್ದು. ಯಾಕಂತ ಹೇಳಿದರೆ ಇವಾಗ ಈ ಮುಸ್ಲಿಂ ಹುಡುಗನ ಮೇಲೆ ಏನು ಆಪಾದನೆ ಇದೆ, ಅವರು ಎಲ್ಲೂ ನಮ್ಮ ಹಿಂದೂಗಳ ದೇವ ದೈವ ದೇವರುಗಳನ್ನು ಎಲ್ಲೂ ಅವಹೇಳನೆ ಮಾಡಿಲ್ಲ. ಅವರಿಗೆ ಇರುವಂಥ ನಮ್ಮ ದೈವ ದೇವರುಗಳ ಮೇಲೆ ಇರುವಂಥ ಒಂದು ಭಕ್ತಿ, ನಮ್ಮ ದೈವಗಳ ಮೇಲಿರುವ ಪ್ರೀತಿ, ದೈವಗಳ ಮೇಲಿರುವಂಥ ಒಂದು ಭಯ ಅವರಿಗೆ ಇರುವಷ್ಟು ಯಾರೂ ಯೂಟ್ಯೂಬರ್ಸ್ ಮಾಡಿಲ್ಲ. ಬೇಕಂದರೆ ಬೇಕಾದರೆ ನೀವು ಆ ಒಂದು ಸಮೀರ್ ಎಮ್ ಡಿ ದೂತ ಅನ್ನುವ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ನೀವು ಸರ್ಚ್ ಮಾಡಿದರೆ ನಿಮಗೆ ಅವರು ಮಾಡಿರುವಂಥ ಎಲ್ಲ ವೀಡಿಯೋಸ್ಗೂ ವೀಡಿಯೋಸ್ಗಳು ನಮ್ಮ ಹಿಂದೂಗಳ ಪ ಹಿಂದೂ ದೈವ ದೇವರುಗಳ ಬಗ್ಗೆ ಅವರು ತುಂಬಾ ಕ್ಲಿಯರಾಗಿ ಸಂಕ್ಷಿಪ್ತವಾಗಿ ಅವರು ಅದರ ಮಾಹಿತಿಗಳನ್ನು ಕೊಟ್ಕೊಂಡು ಬಂದಿದ್ದಾರೆ. ನೀವು ನೋಡಿ, ಅವರೊಂದು ಒಬ್ಬ ಸಾಧು ಅವರಿಗೆ ಎಷ್ಟೊಂದು ಭಕ್ತಿಯಿಂದ ಅವರ ಒಂದು ಅಲೇ ಒಂದು ಸುಮಾರು ವರ್ಷಗಳ ಒಂದು ನೆಂಟಿರೋ ಥರ ಒಂದು ಫೋನಲ್ಲಿ ಮಾತಾಡಿದ್ದಾರೆ ಅಂದರೆ ಆ ಹುಡುಗನಿಗಿರುವಂಥ ಶಕ್ತಿ, ಆ ಹುಡುಗನಿಗಿರುವಂಥ ಒಂದು ಮುಸ್ಲಿಂ ಒಂದು ಸಮುದಾಯದಲ್ಲಿ ಹುಟ್ಟಿದ್ರೂ ಆ ಹುಡುಗನಿಗೆ ಆ ಸಾಧು ಕೊಟ್ಟಿರುವಂಥ ಮರ್ಯಾದೆ ಯಾರಿಗೂ ಸಿಕ್ಕಿರಲಿಕ್ಕಿಲ್ಲ. ನೀವು ಒಂದ್ಸಲ ಯೋಚನೆ ಮಾಡಿ, ಒಂದು ಐದು ನಿಮಿಷ ಇಲ್ಲ ಒಂದು ನಿಮಿಷ ಯೋಚನೆ ಮಾಡಿ ನೋಡಿ. ನಾವು ಒಬ್ಬ ಮನುಷ್ಯನ ಮೇಲೆ ಆಪಾದನೆ ಮಾಡೋದು ದೊಡ್ಡ ವಿಷಯ ಅಲ್ಲ. ಅವರ ಬಗ್ಗೆ ತಿಳಿಯದೆ ನಾವು ಮಾತಾಡ್ತೀವಿ ನೋಡಿ, ಅಲ್ಲೇ ಮಾ ನಾವು ಎಡವು ಎಡವಿ ಬೀಳೋದು. ಇವಾಗ ಸೌಜನ್ಯನ ಒಂದು ಕೇಸಿನ ಕೇಸಿನ ವಿಷಯದಲ್ಲಿ ಈ ಹುಡುಗ ನ್ಯಾಯದ ಪರ ನಿಂತಿರೋದು ನಮಗೆ ಹೆಮ್ಮೆಯ ವಿಷಯ ಇದು. ಯಾಕಂತ ಹೇಳಿದರೆ ಇಷ್ಟೋ ಒಂದು ಎರಡು ಸಾವಿರದ ಹನ್ನೆರಡನೇ ಇಸವಿಯಲ್ಲಿ ನಡೆದಿರುವ ಒಂದು ಈ ಕೇಸನ್ನು ಇವಾಗ ಈ ಹುಡುಗ ಹೋಗಿ ಅದನ್ನು ಎಂಕ್ವೈರಿ ಮಾಡಿಬಿಟ್ಟು ಅದರ ಬಗ್ಗೆ ರಿಸರ್ಚ್ ಮಾಡಿಬಿಟ್ಟು ಈ ವಿಡಿಯೋನ ಒಂದು ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಪ್ರಸ್ತಾವನೆ ಮಾಡಿದ್ದಾರೆ. ಎಲ್ಲೂ ಇಲ್ಲಿ ಒಂದು ಬಂದಂತಹ ಒಂದು ವ್ಯಕ್ತಿಗಳ ವಿಷಯ, ವ್ಯಕ್ತಿಗಳ ಪ ಪರಿಚಯ ಅಥವಾ ವ್ಯಕ್ತಿಗಳ ಬಗ್ಗೆ ಹೆಸರು ಎಲ್ಲೂ ಮೆನ್ಷನ್ ಮಾಡಿಲ್ಲ. ಆದರೆ ಅವರಿಗೆ ಸೀಕ್ರೆಟ್ ಗೊತ್ತಿದೆ, ಆದ್ರೂ ಎಲ್ಲೂ ಬಿಟ್ಟುಕೊಟ್ಟಿಲ್ಲ. ಆದರೆ ನಾವು ಹೇಳ್ತಾ ಇರೋದು, ಅವರು ಹಿಂದೂ ವಿರೋಧಿ ಅಂತ ಹೇಳ್ತೀರಲ್ಲ, ಹಿಂದೂ ವಿರೋಧಿ ಆದರೆ ಹಿಂದೂ ಹುಡುಗಿಗೆ ಯಾಕೆ ನ್ಯಾಯಪರ ಬರಬೇಕಾಗಿತ್ತು? ನಾನು ಕೇಳ್ತಾ ಇರೋದು, ನಾನು ಒಬ್ಳು ಹುಡುಗಿನೇ, ನಾನು ಒಬ್ಬ ಹಿಂದೂ ಹುಡುಗಿನೇ, ಆದರೆ ಅವರು ಮುಸ್ಲಿಂ ಆಗಿ ಹಿಂದೂ ಹುಡುಗಿ ಪರ ನಿಲ್ಲಬೇಕಾಗಿ ಏನಕ್ಕೆ ಬರಬೇಕಿತ್ತು ಅಂತ ನಾನು ಕೇಳ್ತಾ ಇರೋದು. ದಯವಿಟ್ಟು ನಾನು ಕೇಳ್ತಾ ಇರೋದು, ನಮ್ಮ ಈ ಮನುಷ್ಯರ ಜಾತಿಯಲ್ಲಿ ನಾವು ನಾವೇ ಬಡಿದಾಡ್ಕೊಳ್ತಾ ಇದ್ದೀವಿ, ಜಾತಿ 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 ಅಂತ ಸುಮ್ಮನೆ ಯಾಕೆ ಬಡ್ ಬಡ್ದಾಕೊಳ್ಳೋದು ಹೇಳಿ? ಅದಕ್ಕೆ ಹೇಳ್ತಾ ಇರೋದು, ದೇವರ ದೇವರ ಒಂದು ಇದರಲ್ಲಿ ಎರಡೇ ಜಾತಿ ಹುಟ್ಟಿರೋದು, ಒಂದು ಗಂಡು ಒಂದು ಹೆಣ್ಣು, ಇಷ್ಟೇ ಜಾತಿ. ನಾವೇ ಇದನ್ನೆಲ್ಲ ಜಾತಿ ಜಾತಿ ಅಂತ ವಿಂಗಡಣೆ ಮಾಡಿಕೊಂಡು ಜಗಳ ಮಾಡಿಕೊಂಡು ಸುಮ್ಮನೆ ಕಿತ್ತಾಡ್ಕೊಂಡು ನಾವು ಈ ಪ್ರಪಂಚದಲ್ಲಿ ನಮ್ಮ ಒಂದು ಪ್ರೀತಿ ಬಾಂಧವ್ಯಕ್ಕೆ ನಾವೇ ಧಕ್ಕೆ ತರ್ತಾ ಇದ್ದೀವಿ. ನಾನು ಕೇಳ್ಕೊಳ್ ಕೇಳ್ಕೊಳ್ತಾ ಇರೋದಿಷ್ಟೇ. ದಯವಿಟ್ಟು. ಮತ್ತೊಂದು ಏನು ಅಂದರೆ, ಯೂಟ್ಯೂಬರ್ ಬಗ್ಗೆ ತುಂಬ ಜನರಿಗೆ ತಪ್ಪು ಅಭಿಪ್ರಾಯಗಳಿವೆ. ಯಾಕಂತ ಹೇಳಿದರೆ ನೂರು ಪರ್ಸೆಂಟಲ್ಲಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಜನರು ಏನಂದರೆ ಯೂಟ್ಯೂಬರ್ಸ್ಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ, ಎಂಕರೇಜ್ ಮಾಡ್ತಾರೆ. ಆದರೆ ಮಿಕ್ಕಿದ ಪರ್ಸೆಂಟೇಜಲ್ಲಿ ಎ ತುಂಬ ಜನ ಏನು ಮಾಡ್ತಾರೆ ಅಂದರೆ ಯೂಟ್ಯೂಬರ್ಸ್ ಅಂದರೆ ಹೇಟ್ ಮಾಡ್ತಾರೆ. ಯಾಕೆ ಅಂತ ಹೇಳಿದರೆ ಯೂಟ್ಯೂಬರ್ಸ ಯೂಟ್ಯೂಬರ್ಸ್ ಏನು ಅಂದರೆ ಸ್ಟ್ರೈಟಾಗಿ ಎಲ್ಲವನ್ನು ಅಪ್ಲೋಡ್ ಮಾಡ್ತಾರೆ, ನಮ್ಮ ಬಗ್ಗೆ ತಪ್ಪಾಗಿ ಅಪ್ಲೋಡ್ ಮಾಡ್ತಾರೆ ಅಂತ ತಪ್ಪು ಅಭಿಪ್ರಾಯ ಇದೆ. ಯಾಕೆ ತಪ್ಪು ಅಭಿಪ್ರಾಯ ಇದೆ? ಎಲ್ಲಿ ಅನ್ಯಾಯ ಇದೆಯೋ, ಎಲ್ಲಿ ಒಂದು ತಪ್ಪು ಚಟುವಟಿಕೆ ನಡೆಯುತ್ತೋ ಅಲ್ಲಿ ಯೂಟ್ಯೂಬರ್ಸನ್ನು ಕರೆಕ್ಟಾಗಿ ವಿಡಿಯೋ ಕ್ಯಾಪ್ಚರ್ ಮಾಡಿಬಿಟ್ಟು ಅದು ನೇರವಾಗಿ ದಿಟ್ಟವಾಗಿ ವಿಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದಕ್ಕೆ ಜನರಿಗೆ ಭಯ. ಅಷ್ಟು ಬಿಟ್ಟರೆ ಯೂಟ್ಯೂಬರ್ಸ್ ಏನು ದೊಡ್ಡ ರಾಕ್ಷಸರಲ್ಲ, ಯೂಟ್ಯೂಬರ್ಸ್ ಏನು ದೊಡ್ಡ ಏನು ಹೇಳ್ತೀರಿ ಒಂದು ಸಮಾಜಕ್ಕೆ ಬೇಡವಾದವರಲ್ಲ. ನಾನು ಹೇಳ್ತಾ ಇರೋದು ಏನು ಅಂದರೆ, ಯೂಟ್ಯೂಬರ್ ಯೂಟ್ಯೂಬರ್ಸನ್ನು ಸ್ವಲ್ಪ ಪ್ರೀತಿ ಮಾಡೋಕ್ಕೆ ಕಲಿಯಿರಿ, ಸ್ವಲ್ಪ ಸಪೋರ್ಟ್ ಮಾಡೋಕ್ಕೆ ಕಲಿಯಿರಿ, ಅವರಿಗೆ ಎಂಕರೇಜ್ ಮಾಡೋಕ್ಕೆ ಕಲಿಯಿರಿ. ಅಷ್ಟು ಬಿಟ್ಟರೆ ಅವರು ಕೂಡ ಎಲ್ಲರ ಹಾಗೇನೆ ಮನುಷ್ಯರೇ, ಗೊತ್ತಾಯ್ತಲ್ಲ. ಮತ್ತು ಕೆಲವರು ಪಬ್ಲಿಕ್ ಪಬ್ಲಿಸಿಟಿಗೋಸ್ಕರ ಅಂದರೆ ಪಬ್ಲಿಸಿಟಿಗೆಲ್ಲ ಮಾಡ್ತಾರೆ. ಇನ್ನು ಕೆಲವರು ಹೆಸರು ಬರೋಕ್ಕೆ, ಒಳ್ಳೆಯ ಹೆಸರು ಬರಬೇಕು, ನನ್ನ ಚಾನಲ್ ಗ್ರೋ ಆಗಬೇಕು ಅಂತ ಯೂಟ್ಯೂಬಲ್ಲಿ ಇಂಥ ಒಂದು ವಿಷಯಗಳನ್ನು ಅಪ್ಲೋಡ್ ಮಾಡ್ತಾರೆ. ಆದರೆ ಇಂಥ ಈ ಒಂದು ಹುಡುಗ ಆ ಥರ ಅಲ್ಲ. ನಿಮಗೆ ಬೇಕಾದರೆ ಅವರ ಚಾನಲ್ನ ಓಪನ್ ಮಾಡಿಬಿಟ್ಟು ನೀವು ಒಂದೂ ವೀಡಿಯೋಸನ್ನು ತಪ್ಪದೇ ಬಿಡದೆ ಆ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಹೋಗಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಓಕೆ, ಒಬ್ಬ ಮನುಷ್ಯನ ಮೇಲೆ ಆಪಾದನೆ ಮಾಡೋಕ್ಕೆ ಹೋಗಬೇಡಿ. ಓಕೆ, ನಾನು ಅಧಿಕಾರಿಗಳ ಮೇಲೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇರೋದು ಏನು ಅಂದರೆ, ದಯವಿಟ್ಟು ನ್ಯಾಯದ ಪರ ನಿಲ್ಲಿ. ನೀವು ಅನ್ಯಾಯದ ಪರ ನಿಂತ್ಬಿಟ್ಟು ಆ ಅವರು ಕೊಡುವಂಥ ಒಂದು ಹಣಕ್ಕೋಸ್ಕರ ನೀವು ಕರ್ತವ್ಯ ಮರೆತು ನ್ಯಾಯಕ್ಕೆ ನಿಲ್ಲದೆ ಅನ್ಯಾಯದ ವಿರುದ್ಧ ಸಪೋರ್ಟ್ ಮಾಡ್ತಾ ಬಂದರೆ ದಯವಿಟ್ಟು ನಾವಿರುವುದು ಕಲಿಯುಗದ ಹೆಂಡಲ್ಲಿ. ಈಗ ಮಾಡಿರುವಂಥ ಕರ್ಮ ನಮಗೆ ರಿಟರ್ನ್ ಆಗಿ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು, ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ ಕೇಳ್ಕೊಳ್ತಾ ಇರೋದು, ದಯವಿಟ್ಟು ನ್ಯಾಯ ಕೊಡಿಸಿ, ನ್ಯಾಯ ನ್ಯಾಯಕ್ಕೆ ನೀವು ಕೈ ಜೋಡಿಸಿ ಅಂತ ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋದಲ್ಲಿ ಏನಾದರೂ ನಿಮಗೆ ಲೋಪ ದೋಷಗಳೇನಾದರೂ ಕಂಡು ಬಂದಲ್ಲಿ ದಯವಿಟ್ಟು ಮನಸ್ಸಿಗೆ ಹಚ್ಕೊಳ್ಬೇಡಿ. ನನಗೂ ಒಬ್ಬಳು, ನಾನು ಒಬ್ಬ ಒಂದು ತುಳುನಾಡ ಹುಡುಗಿಯಾಗಿ ನಾನು ಇದರ ಪರವಾಗಿ ನಾನು ಒಂದು ಒಂದೂವರೆ ವರ್ಷ ಮುಂಚೆನೇ ಈ ವಿಡಿಯೋನ ನಾನು ಹಾಕಬೇಕಾಗಿತ್ತು ಸೌಜನ್ಯ ಪರ. ಆದರೆ ಒಬ್ಬ ಕಶ್ ನನ್ನ ಸಬ್ಸ್ಕ್ರೈಬರ್ಸೇ ನನ್ನ ಹತ್ರ ಕೇಳ್ಕೊಂಡಿದ್ದಾರೆ, ಸೌಜನ್ಯ ಪರ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಅಂತ ಕೇಳ್ಕೊಂಡಿದ್ರು. ನೋಡೋಣ, ಟ್ರೈ ಮಾಡ್ತೀನಿ ಅಂತ ಹೇಳಿದ್ದೆ ನಾನು. ಹಾಗಾಗಿ ನಾನಿವತ್ತು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಇದರಲ್ಲಿ ಯಾರಿಗೂ ಬೇಜಾರಾಗ ಆಗಲಿಕ್ಕಿರಲಿಲ್ಲ ಇಲ್ಲ. ಹಾಗಾಗಿ ನಿಮಗೇನಾದರೂ ಅನಿಸಿಕೆ ಏನಾದರೂ ಇದ್ದರೆ ನನ್ನ ಈ ಚಾನಲಲ್ಲಿ ಬಂದುಬಿಟ್ಟು ನೀವು ಈ ವಿಡಿಯೋದಲ್ಲಿ ನೀವು ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡ್ಬೋದು. ಏನಾದರೂ ಸಜೆಷನ್ ಕೊಡುವುದು ಕೊಡುವುದಾದರೆ ದಯವಿಟ್ಟು ನೀವು ನನಗೆ ಸಪೋರ್ಟ್ ಮಾಡ್ಬೋದು. ದಯವಿಟ್ಟು ಎಲ್ಲರಿಗೂ ಜೈ ಹಿಂದ್, ಜೈ ಶ್ರೀರಾಮ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬೈ ಬೈ, ಟಾಟಾ.